ಈ ಮುದ್ದೆ ಮಾಡೋ ಗ್ಯಾಪಲ್ಲಿ ಒಂದು ಕತೆ ಹೇಳ್ತೀನಿ. ಕತೆ ಅನ್ನೋದಕ್ಕಿಂತ ನನ್ನ ಲೈಫಲ್ಲಿ ಅನುಭವಿಸಿದ್ದು ಒಂದು ಏನಂದರೆ, ಹಾಸ್ಪಿಟ್ಲಿಂದ ನಾನು ಹೆಂಗೆ ಆಶ್ರಮಕ್ಕೆ ಹೋಗ್ತೀನಿ ಮತ್ತು ಅಲ್ಲಿ ಏನೇನೆಲ್ಲ ಕತೆಗಳಾಗ್ತವೆ ಅನ್ನೋದ್ರ ಬಗ್ಗೆ. ಸೊ ನನಗೆ ಡಿಸ್ಚಾರ್ಜ್ ಆಗುತ್ತೆ ಆಯುರ್ವೇದಿಕ್ ಹಾಸ್ಪಿಟಲಲ್ಲಿ. ಅಲ್ಲಿಂದ ಏನು ಮಾಡ್ತೀನಿ, ಕೈ ನಿಜವಾಗ್ಲೂ ಅವಾಗಲೂ ಕೂಡ ಕೈ ಎತ್ತಿ ನನ್ನಷ್ಟು ನಾನೇ ಟೀ ಶರ್ಟ್ ಹಾಕ್ಕೊಳ್ಳೋಕ್ಕಾಗಲಿ ತೆಗಿಯೋಕ್ಕಾಗಲಿ ಆಗ್ತಾಯಿಲ್ಲ ಅಂಥ ಪರಿಸ್ಥಿತಿ. ಆಮೇಲೆ ಬೆಡ್ ಮೇಲಿಂದನೂ ಕೂಡ ವೀಲ್ಚೇರ್ ಶಿಫ್ಟ್ ಮಾಡಬೇಕಾದ್ರೆ ಯಾರಾದರೂ ಎತ್ತಿ ಕೂರಿಸ್ಬೇಕಾಗಿತ್ತು. ಅಂದರೆ ನೋಡಿ, ಇವಾಗ ಇಂಡಿಪೆಂಡೆಂಟ್ ಆಗಿದ್ದೀನಿ, ಬೆಡ್ಡಿಂದ ವೀಲ್ಚೇರ್ಗೆ, ವೀಲ್ಚೇರಿಂದ ಬೆಡ್ಡಿಗೆ ಎಷ್ಟು ಸಾರಿ ಬೇಕಾದ್ರೂ ಎಗರ್ಕೋತೀನಿ ನಾನು. ಎಗರ್ಕೊಳ್ಳೋದು ಅಂದರೆ ಕೂತ್ಕೊಳ್ಳೋದು, ಜರ್ಕೊಳ್ಳೋದಷ್ಟೇ. ಎಗರ್ಕೊಳ್ಳೋಕ್ಕಂತೂ ಆಗಲ್ಲ, ಯಾಕಂದರೆ ಸೊಂಟನೇ ಪೂರ್ತಿ ಹಿಂಗೆ ಬಿದ್ದಂಗಾಗಿದೆ, ಸೊಂಟ ಪೂರ್ತಿ ಸೆನ್ಸೇಷನ್ ಇಲ್ವಲ್ಲ ಅದಕ್ಕೆ. ಸೊ ಏನಾಗ್ತಿತ್ತು ಅಂದರೆ, ನನಗೆ ಹಾಸ್ಪಿಟ್ಲಿಂದ ಕರ್ಕೊಂಡು ಹೋಗ್ಬೇಕಾದ್ರೆ ಬೆಡ್ ಮೇಲಿಂದ ಪೂರ್ತಿ ಅನಾಮತ್ತು ಎತ್ತಿ ವೀಲ್ ಚೇರಿಗೆ ಕೂರಿಸ್ಬೇಕಾಗಿತ್ತು. ಕೈ ಫುಲ್ಲು ಸಪೋರ್ಟೇ ಮಾಡ್ತಿಲ್ಲ, ಅರ್ಧ ಬಾಡಿ ಸ್ವಾಧೀನ ಇಲ್ಲ, ಮತ್ತು ಒಬ್ಬ ಮನುಷ್ಯ ಒಂದೇ ಒಂದು ಕೈಯಲ್ಲಿ ಎದ್ಬಿಟ್ಟು ಕೂತ್ಕೊಳ್ಳೋಕ್ಕಾಗುತ್ತಾ ಒಂದು ವೀಲ್ ಚೇರ್ಗೆ? ಅಂಥ ಸಿಚುವೇಷನಲ್ಲಿ ಇರ್ತೀನಿ. ಸೊ ಒಬ್ಬರು ಗೊತ್ತಿರೋರ ಮನೆ ಅಂತ ಹೋಗ್ತೀನಿ. ಅಲ್ಲಿ ಯಾವುದೋ ಪರ್ಸ್ನಲ್ ರೀಸನ್ನು, ಅವ್ರ ಮನೇಲಿ ಏನೋ ಫ್ಯಾಮಿಲಿ ಪ್ರಾಬ್ಲಮ್ಸಿಂದ ಎರಡೇ ದಿನ ಇರೋಕ್ಕಾಗೋದು ಅವ್ರ ಮನೇಲಿ. ಸೊ ಎರಡು ದಿನ ಆಗುತ್ತೆ, ಮತ್ತೆ ಇಲ್ಲಿಂದ ಹೋಗಬೇಕು. ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಏನೂ ಗೊತ್ತಿಲ್ಲ. ಸೊ ಯಾರ್ದೋ ಒಂದು ಕಡೆಯಿಂದ ಈ ಥರ ಸ್ಪೈನ್ ಇಂಜುರಿ ಆಗಿರೋವಂಥವ್ರು ಇರೋವಂಥ ಪ್ಲೇಸು, ಮತ್ತು ಅಲ್ಲೇ ಜಾಬ್ ಮಾಡ್ಕೊಂಡು ಇದ್ದಾರೆ ಅಂತ ಹೇಳ್ತಾರೆ. ಸರಿ ಹೋಗೋಣ ಅಂತ ಹೇಳಿ ಅಲ್ಲಿಗೆ ಹೋಗ್ತೀನಿ. ಹೋಗೋವಾಗ ಕೂಡ ಗಾಡಿ ಓಡ್ಸೋಕ್ಕಾಗ್ತಾಯಿಲ್ಲ, ತುಂಬ ದೂರ ಇದೆ ಅಲ್ಲಿ. ನಾನು ಹೇಳಿದ್ನಲ್ಲ, ನಾನು ಆಶ್ರಮದಿಂದ ಮೆಟ್ರೋ ಸ್ಟೇಷನ್ಗೆ ಒಂದು ಹದಿನೇಳರಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ ಅಂತ. ಸೊ ಅವ್ರ ಮನೆಯಿಂದನೂ ಅಷ್ಟೇ ಆಗ್ತಾಯಿತ್ತು. ಗಾಡಿ ಓಡಿಸ್ತೀನಿ ಓಡಿಸ್ತೀನಿ ಓಡಿಸ್ತೀನಿ, ಅಷ್ಟಷ್ಟು ದೂರ ಹೋಗ್ತೀನಿ, ಕೈಯೇ ಎತ್ತಕ್ಕಾಗ್ತಿಲ್ಲ ಅಂಥ ಟೈಮಲ್ಲಿ ನಾನು ಹೋಗಿ ಗಾಡಿ ಓಡಿಸ್ತಾ ಇದ್ದೀನಿ. ಎಷ್ಟು ಬಂಡ ಧೈರ್ಯ ಮಾಡಿರಬೇಕು ಅಂತ ಅನಿಸುತ್ತೆ ನಂಗೆ ಒಂದೊಂದು ಸಾರಿ. ಹೋಗ್ತೀನಿ, ಲಗೇಜೆಲ್ಲ ಒಬ್ಬರು ತಂದು ಕೊಡ್ತಾರೆ. ಅವ್ರ ಮನೇಲಿ ಎರಡು ದಿನ ಇರೋಕ್ಕಾಗ್ದಿರ ಮತ್ತೆ ನಾನು ಆಶ್ರಮಕ್ಕೆ ಹೋಗ್ತಾಯಿದ್ದಿದ್ದು. ಸೊ ಅವರೇ ಬಂದು ಲಗೇಜೆಲ್ಲ ಕೊಟ್ಟು ಎಲ್ಲ ಮಾಡಿದರು. ಸೊ ಅಲ್ಲಿ ಇರ್ತೀನಿ. ಇರೋಕ್ಕೆ ಹೋದಾಗ ಒಂದಷ್ಟು ದಿನ ಕೈ ಸುಧಾರಿಸ್ಕೋಬೇಕಂತ ಹೋಗ್ತೀನಿ. ಅಲ್ಲಿ ಸಿಚುವೇಶನ್ ತುಂಬ ಹಾರಿಬಲ್. ಯಪ್ಪ ದೇವ್ರೆ, ಯಾವ ನರ್ಕಕ್ಕೆ ಹೋದೆ ಅಂತ ಅನಿಸ್ಬಿಡ್ತು ನನಗೆ. ಯಾಕಂದರೆ ಅಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಎಲ್ಲ ಎದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ, ಓಕೆ, ಬಟ್ ಬೇರೆಯವ್ರಿಗೆಲ್ಲ ಡಿಸ್ಟರ್ಬ್ ಮಾಡೋದು, ಸಿಕ್ಕಾಪಟ್ಟೆ ಸೌಂಡು, ಬೇರೆಯವ್ರಿಗೆ ಬೇಕು ಅಂತಲೇ ಜಗಳ ಮಾಡೋ ಥರ ಮಾತುಕತೆಗಳು, ತುಂಬ ಡಿಸ್ಟರ್ಬೆನ್ಸ್ ಇರ್ತಿತ್ತು ನನಗೆ. ಬೆಳಗ್ಗೆ ಹೊತ್ತು ನಿಜವಾಗ್ಲೂ ನನಗೆ ಕೂಲಾಗಿರಬೇಕು. ಒಂಬತ್ತು ಹತ್ತು ಗಂಟೆವರೆಗೂ ನಿಜವಾಗ್ಲೂ ನನಗೆ ಯಾರು ಮಾತಾಡಿಸ್ಬಾರ್ದು, ಒಂಥರ ಕೂಲು ಪ್ಲೇಸ್ ಇರಬೇಕು. ಯಾಕಂದರೆ ನಾನು ಡಿಪ್ರೆಷನಲ್ಲಿದ್ದಾಗೆಲ್ಲ ತುಂಬ ನಂಗೆ ಆಗ್ತಾಯಿರಲಿಲ್ಲ ಸೌಂಡ್ಗಳು, ನಂಗೆ ನಿಜ ಇಷ್ಟ ಆಗೋಲ್ಲ. ಸೊ ಅವ್ರು ಆರು ಗಂಟೆಗೆ ಎದ್ದೇಳೋರು, ಹೋಗೋರು, ಓಕೆ. ನೈಟು ಒಂದು ಗಂಟೆ ಆದರೂ ಮಲಗ್ತಾ ಇರಲಿಲ್ಲ. ಕೆಲಸ ಮಾಡ್ಕೊಬರೋದು, ಮಾತಾಡೋದು, ಕತೆ ಆಡೋದು, ದೊಡ್ಡ ದೊಡ್ಡ ಜಗಳಗಳೇ ನಡೆದ್ಬಿಡ್ತಾಯಿತ್ತು. ಒಂದೊಂದು ಸಾರಿ ಹೊಡೆದಾಡ್ತಾಯಿದ್ರು ಒಂದೊಂದು ಸಾರಿ, ಅಪ್ಪ ವಿಚಿತ್ರ ಅನಿಸ್ತಾಯಿತ್ತು.
ಅವ್ರು ಯಾಕೆ ಹಂಗೆ ಮಾಡ್ತಾಯಿದ್ರು ಗೊತ್ತಿಲ್ಲ. ಕೆಲವೊಬ್ಬರು ಗೊತ್ತಲ್ಲ, ಆ ಸಿಚುವೇಶನ್ ನೋಡಿದ್ದೀನಿ ನಾನು. ಡ್ರಿಂಕ್ಸ್ ಎಲ್ಲ ಮಾಡ್ಕೊಂಡು ಬಂದು ಒಂದೊಂದು ಥರ ಬೈಯೋದು ಮಾಡೋದು. ಯಾಕಂದರೆ ನಾನು ಸೌಂಡ್ ಜಾಸ್ತಿ ಮಾಡಬೇಡಿ ಅಂತ ಬೆಳಿಗ್ಗೆ ಎದ್ದು ಸ್ಪೀಕರ್ ಹಾಕ್ಬಿಡ್ತಾಯಿದ್ರು ಒಂದೊಂದು ಸಾರಿ. ತುಂಬ ಸಿಟ್ಟು ಬಂದುಬಿಡ್ತಾಯಿತ್ತು. ಆರು ಗಂಟೆಗೆ ಹಾಕಿದ್ರೆ ಯಾವ ಮನುಷ್ಯನಿಗೆ ಕೋಪ ಬರೋಲ್ಲ. ಆರು ಗಂಟೆ ಇನ್ನೂ ಎದ್ದೊಳ್ತಾ ಇರ್ತಾರೆ ಮನುಷ್ಯರೆಲ್ಲ. ಆ ಟೈಮ್ಗೆ ಹೋಗ್ಬಿಟ್ಟು ನೀನು ದೊಡ್ಡದಾಗಿ ಸ್ಪೀಕರ್ ಹಾಕ್ಬಿಟ್ರೆ ಎಷ್ಟು ಕೋಪ ಬರ್ಬೋದು. ಅದು ಒಂದೇ ಒಂದು ಮಾತಿಗೆ ತುಂಬ ಜಗಳ ಆಗುತ್ತೆ ನನ್ನ ಮಧ್ಯೆ. ಮತ್ತು ಸಿಕ್ಕಾಪಟ್ಟೆ ಜಗಳ ಆಗುತ್ತೆ. ನನ್ನ ಮೇಲೆಲ್ಲ ದ್ವೇಷ ಇಟ್ಕೋತಾರೆ, ಬರೀ ಒಂದೇ ಒಂದು ಸೌಂಡ್ ಮಾಡಬೇಡಿ ಅಂದಿದ್ದು ಒಂದೇ ಒಂದು ರೀಸನ್ಗೆ. ಸೊ ನಾನು ಯಾರಿಗೂ ಪ್ರಾಬ್ಲಮ್ ಕೊಡಬೇಕು ಅಂತ ನನಗೆ ಯಾವತ್ತೂ ನನ್ನ ಲೈಫಲ್ಲಿ ಅಂದ್ಕೊಳ್ಳೇ ಇಲ್ಲ. ನೋಡಿ, ಇವತ್ತು ನನಗೆ ಎಲ್ರಿಗೂ ನಾನು ಪ್ರಾಬ್ಲಮ್ ಆಗಿದ್ದೀನಿ ಅಂತಲೇ ತಾನೇ ನಾನು ಇವತ್ತು ಒಂಟಿಯಾಗಿ ಬಂದು ಬದುಕ್ತಾ ಇರೋದು. ಯಾಕೆ ಯಾರಿಗೆ ಬೇರೆಯವ್ರಿಗೆ ಪ್ರಾಬ್ಲಮ್ ಕೊಡಬೇಕಂತ? ಸೊ ಹಿಂಗಿರೋಳು ಹೋಗಿ ಬೇರೆಯವ್ರಿಗೆ ನಾನು ಹೆಂಗೆ ತೊಂದರೆ ಕೊಡೋಕ್ಕೆ ಸಾಧ್ಯ? ಸೊ ಒಂದೇ ಒಂದು ಸೌಂಡ್ ಮಾಡಬೇಡಿ ಅಂದಿದ್ದಕ್ಕೆ ಇದೆಲ್ಲ ಕತೆ ನಡೀತು. ಸಿಕ್ಕಾಪಟ್ಟೆ ಜಗಳ ಆಗ್ತಾಯಿತ್ತು. ಆಮೇಲೆ ಒಂದು ಸಾರಿ ಲಾಸ್ಟಲ್ಲಿ ಬರ್ಬರ್ತಾ ನನಗೆ ಯಾಕೋ ಅಲ್ಲಿ ಇರೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ಮನ್ಸಿಗೆ ನೆಮ್ಮದಿ ಸಿಗ್ತಾಯಿರಲಿಲ್ಲ. ನಮ್ಮ ಸ್ವಂತದ್ದು ಜಾಗ ಇದು, ನಾವು ಇರ್ಬೋದು ಇಲ್ಲಿ ಅಂತ ನನಗೆ ಯಾವತ್ತೂ ಅನ್ನಿಸ್ಲೇ ಇಲ್ಲ ಅಲ್ಲಿದ್ದಾಗ. ಸೊ ಯಾವಾಗ ಹೋಗ್ತೀನಪ್ಪ ಇಲ್ಲಿಂದ, ಯಾವಾಗ ಹೋಗ್ತೀನಿ ಅಂತ ನಂಗೆ ತುಂಬಾ ಬೇಜಾರಾಗ್ತಾ ಇರೋದು. ನನ್ನ ಕೆಲಸಗಳನ್ನ ನಾನು ನೀಟಾಗಿ ಮಾಡ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಒಂದು ವೀಡಿಯೋ ಮಾಡಿ ನನ್ನ ಪರ್ಸ್ನಲ್ ಏನು ಮಾಡಬೇಕೋ ಅದನ್ನು ಒಂದೇನು ಮಾಡೋಕ್ಕಾಗ್ತಿರ್ಲಿಲ್ಲ, ಒಂದು ಫ್ರೀಡಮ್ ಸಿಗ್ತಾಯಿರಲಿಲ್ಲ. ಸೊ ಇಂಥ ಜಾಗಕ್ಕೆ ಹೆಂಗೆ ಬಂದೆ, ಯಾಕೆ ಬಂದೆ ಅನ್ನೋದು ಒಂದು ಪ್ರಶ್ನೆ ಬಂದ್ಬಿಡ್ತು. ಹೋಗ್ತಾ ಹೋಗ್ತಾ ತುಂಬಾ ಇದಾಗ್ತಾಯಿತ್ತು. ಎಲ್ಲರೂ ದ್ವೇಷ ಇಟ್ಕೊಳ್ಳೋದು, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು. ಬಟ್ ನನಗೆ ಯಾರ ಮೇಲೂ ಒಂದು ಟಾರ್ಗೆಟ್ ಅಂತ ಇಲ್ಲ. ನಾನು ಹೋಗಿರೋದಲ್ಲಿ ಎರಡು ದಿನ ಇರಬೇಕು ಅಂತ ಅಷ್ಟೇ. ನಾನು ಪರ್ಮನೆಂಟಾಗಿ ಅಲ್ಲಿ ಉಳ್ಕೊಳ್ಳೋವಳಲ್ಲ. ನಾನು ಎಲ್ಲೋದ್ರೂ ಅಷ್ಟೇ, ಅವರ ಬುದ್ಧಿ ನೋಡಿದ್ಮೇಲೆ ನಾನು ಅಲ್ಲಿಂದ ಹೊರಗಡೆ ಬಂದ್ಬಿಡ್ತೀನಿ. ಎಷ್ಟೇ ಕಷ್ಟ ಆದರೂ ನಾನು ಅಷ್ಟೇ. ನಾನು ನಂದು ಸ್ವಂತ ಮನೆ ಅಂತಲೇ ನನಗೆ ಇಲ್ಲದೇ ಇರೋ ಜಾಗಕ್ಕೆ ಬಂದು ಇವತ್ತು ಬದುಕ್ತಾ ಇದ್ದೀನಿ ಅಂದರೆ ನಾನು ಆ ಥರ ನನ್ನ ಮನ್ಸಿಗೆ ತುಂಬ ಬೇಜಾರಾಯಿತು. ನಾನು ಇಲ್ಲಿ ಇರೋಕ್ಕಾಗೋದೇ ಇಲ್ಲ ಅಂದರೆ ಅಲ್ಲಿ ಬಿಟ್ಟು ಬಂದುಬಿಡ್ಬೇಕು. ಬಲವಂತವಾಗಿ ಇರೋದ್ರಿಂದ ಯಾವುದೇ ಇದಿರಲ್ಲ. ಹೋಗ್ತಾ ಹೋಗ್ತಾ ದ್ವೇಷ ಜಾಸ್ತಿ ಆಗುತ್ತೆ. ಅಲ್ಲಿ ಇರುತ್ತಲ್ಲ ಕಾಂಟ್ಯಾಕ್ಟ್ ಮಧ್ಯದಲ್ಲಿ, ಅಲ್ಲಿನ ಬಂಧಗಳ ಮಧ್ಯದಲ್ಲಿ ಒಂದೊಂದು ಬಿರುಕು ಬರ್ತಾನೇ ಇರುತ್ತೆ. ಸೊ ಆ ಬಿರುಕು ಸರಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಅಲ್ಲಿಂದ ಆದಷ್ಟು ಬೇಗ ನಾನು ಹೊರಗಡೆ ಬರಬೇಕು ಅಂತ ಡಿಸೈಡ್ ಮಾಡ್ಕೊಂಡೆ. ಕೈ ಸ್ವಲ್ಪ ಸ್ವಲ್ಪ ಹುಷಾರಾಗ್ತಾಯಿತ್ತು. ಹುಷಾರಾಗೋದಕ್ಕೂ ಮುಂಚೆ ಇನ್ನೊಂದಾಯಿತು. ಅಲ್ಲಿ ಹೋಗಿ ಎರಡೇ ದಿನಕ್ಕೆ ನನಗೆ ಕಾಲು ಇನ್ಫೆಕ್ಷನ್ ಸ್ಟಾರ್ಟ್ ಆಗಿಬಿಡ್ತು. ಕಾಲು ಇನ್ಫೆಕ್ಷನ್ ಕತೆ ಗೊತ್ತಲ್ಲ ನಿಮಗೆ, ಏನೇನೆಲ್ಲ ಆಯಿತು ಅಂತ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ. ಸೊ ಆ ಕಾಲು ಇನ್ಫೆಕ್ಷನ್ ಸ್ಟಾರ್ಟ್ ಆಯಿತು. ಕೈದು ನೋವು, ಒಂದು ಕಡೆ ಕಾಲದು ಕಾಲು ಹೈಟ್ ಇಕ್ಕೊಂಡು ಮಲ್ಕೋಬೇಕಾಯಿತು, ಕೈ ಟ ಸೈಡ್ಗೂ ಜರ್ಗೋಕ್ಕಾಗ್ತಿರ್ಲಿಲ್ಲ. ಆ ಚಿಕ್ಕ ಬೆಡ್ಡಲ್ಲಿ ಹೆಂಗೆ ಹೆಂಗೆ ಮ್ಯಾನೇಜ್ ಮಾಡಬೇಕು ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ತುಂಬ ಕಷ್ಟ ಆಗ್ತಾಯಿತ್ತು.
ಇವಾಗ ನೋಡಿ, ಕೈ ವೀಡಿಯೋ ಹಿಡ್ಕೊಂಡ್ರೇ ನನಗೆ ಅಷ್ಟೊಂದು ಕೈ ನೋವಾಗುತ್ತೆ ಇವಾಗಲೇ. ಅಂದರೆ ಟೆನ್ ಮಂತ್ ಬ್ಯಾಕ್, ಒಂದು ಎಂಟು ತಿಂಗಳ ಹಿಂದೆ ಅಂದ್ಕೊಳ್ಳಿ, ನಾನು ಎರಡು ತಿಂಗಳು ಬಿಟ್ಟಲ್ಲಿ ಹೋಗಿದ್ದಿದ್ದು. ಎಂಟು ತಿಂಗಳ ಹಿಂದೆ ನನ್ನ ಕೈ ಯಾವ ಪೊಸಿಷನಲ್ಲಿರ್ಬೋದು, ಹೆಂಗೆ ನನ್ನ ಲೈಫ್ ಸ್ಟೈಲ್ನ ನಾನು ಹೆಂಗೆ ನಿಭಾಯಿಸ್ತಿರ್ಬೋದು. ಊಟ ಮಾಡೋಕ್ಕಾಗ್ತಿರ್ಲಿಲ್ಲ, ತಲೆ ಬಚ್ಕೊಳಕ್ಕಾಗ್ತಿರ್ಲಿಲ್ಲ, ಸ್ನಾನ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ, ಬಟ್ಟೆ ಒಕ್ಕೊಳಕ್ಕಾಗ್ತಿರ್ಲಿಲ್ಲ, ಎಲ್ಲನೂ ಇದೇ ಕೈಲೇ ಮ್ಯಾನೇಜ್ ಮಾಡ್ತಾಯಿದ್ದೆ. ಗಾಡಿ ಓಡಿಸ್ಬೇಕಾಗಿತ್ತು. ಕಾಲು ಇನ್ಫೆಕ್ಷನ್ಗೆ ಎರಡೆರಡು ದಿನಕ್ಕೂ ರಾಜರಾಜೇಶ್ವರಿಗೂ ಅಲ್ಲಿಗೂ ತುಂಬ ಡಿಫ್ರೆನ್ಸ್ ಇದೆ. ಎರಡು ಮೆಟ್ರೋ ಚೇಂಜ್ ಮಾಡಬೇಕಾಗಿತ್ತು. ಮೆಟ್ರೋ ಸ್ಟೇಷನ್ಗೆ ಹದಿನೆಂಟು ಕಿಲೋಮೀಟ್ರ್ ಇರ್ತಾಯಿದ್ದಿತ್ತು. ಗಾಡಿ ಓಡಿಸಿ ಓಡಿಸಿ ರೋಡಲ್ಲಿ ಸಾಕಾಗ್ಬಿಡ್ತಾಯಿತ್ತು. ಒಂದಿನ ಹಾಸ್ಪಿಟ್ಲಿಗೆ ಹೋದರೆ ಬೆಳಿಗ್ಗೆ ಎಂಟು ಗಂಟೆಗೆ ಹೋದರೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಮುಟ್ತಾಯಿದ್ದಿದ್ದು ರಿಟರ್ನ್. ಆ ಕತ್ಲೆಲ್ಲ ಗಾಡಿ ಓಡಿಸ್ಕೊಂಡು ಹೋಗ್ತಿದ್ದೆ ನಾನು. ಎಂಥ ಹುಚ್ಚಿ, ಏನು ಜೀವನ ಮಾಡ್ತಾಯಿದ್ದೀನಿ, ಎಲ್ಲಿಗೆ ಹೋಗ್ತಾಯಿದೆ ನನ್ನ ಲೈಫು, ನನ್ನ ಲೈಫ್ ಏನಾಗ್ಬಿಡ್ತು. ಒಂದೊಂದು ಸಾರಿ ನನ್ನ ಮೈಂಡಲ್ಲಿ ನನಗೆ ಪ್ರಶ್ನೆಗಳು ಬಂದ್ಬಿಡ್ತಾಯಿತ್ತು, ಏನಿದು ಲೈಫು, ಏನು ಮಾಡ್ತಾಯಿದ್ದೀನಿ, ಏನಾಗ್ತಿದೆ ನನ್ನ ಲೈಫು. ಕೇಳೋರಿಲ್ಲ, ಹೇಳೋರಿಲ್ಲ, ನೀನು ಎತ್ತ ಸತ್ತೆ ಅಂತಲೂ ಹೇಳೋರಿಲ್ಲ. ಇಂಥ ಸಿಚುವೇಶನನ್ನು ಹೆಂಗೆಲ್ಲ ನಿಭಾಯಿಸ್ಕೊಂಡು ಹೆಂಗೆಲ್ಲ ಬದುಕ್ತಾಯಿದ್ದೀನಿ ಅಂತ ಇವತ್ತು ಅನ್ಕೋತೀನಿ. ಕೈ ಆಪ್ರೇಷನ್ ಆದಾಗ ಅಂಥ ಸಿಚುವೇಶನ್ನೆಲ್ಲ ಹೆಂಗೆ ನಿಭಾಯಿಸಿ ನಾನು ಇವತ್ತು ಇಲ್ಲಿಗೆ ಬಂದೆ. ಇನ್ನು ಮುಂದೆ ನನ್ನ ಲೈಫ್ ಸ್ಟೈಲು ಇನ್ನೂ ಚೆನ್ನಾಗಿ ಚೇಂಜ್ ಆಗುತ್ತೆ ಅಂತ ಗೊತ್ತು. ಬಟ್ ಆ ಸಿಚುವೇಶನ್ ಇದೆಯಲ್ಲ ಹಳೇದು, ರೀಕಾಲ್ ಮಾಡ್ಕೊಂಡಾಗೆಲ್ಲ ತುಂಬ ಭಯ ಆಗುತ್ತೆ. ಒಂದು ಹೆಣ್ಣಾಗಿದ್ಕೊಂಡು ಕಾಲು ಇಲ್ಲ, ಕೈಯು ಆಪ್ರೇಷನ್ ಆಗಿದೆ, ಒಂದೇ ಕೈ ಚೆನ್ನಾಗಿರೋದು. ಈ ಹತ್ತು ತಿಂಗಳು ರೊಟೇಷನ್ ಮಾಡಿದ್ದೀನಲ್ವಾ, ಈ ಹತ್ತು ತಿಂಗಳಲ್ಲಿ ಒಬ್ಬರು ಸಹಾಯ ಇಲ್ಲದೆ, ಒಬ್ಬರು ಫ್ಯಾಮಿಲಿ ಸಹಾಯ ಇಲ್ದಂಗೆ ಬದುಕ್ತಿದ್ದೀನಲ್ವಾ, ಈ ಲೈಫ್ನ ನಿಭಾಯಿಸೋದಿದೆಯಲ್ಲ ಅದು ತುಂಬ ಕಷ್ಟ ಮತ್ತು ಅದು ದೊಡ್ಡ ಭಾರ ಅಂತ ಹೇಳ್ಬೋದು. ಆ ಹೊಣೆ ಹೊತ್ಕೊಂಡು ಬದುಕೋದಿದೆಯಲ್ಲ ಸಿಕ್ಕಾಪಟ್ಟೆ ಕಷ್ಟ. ಒಂದು ಚಿಕ್ಕ ಪುಟ್ಟಕ್ಕೂ ನಾನೇ ಹೋಗಬೇಕು, ಚಿಕ್ಕ ಪುಟ್ಟ ಕೆಲಸ ಕಾರ್ಯಗಳನ್ನ ನಾನೇ ಮಾಡ್ಕೋಬೇಕು ಅಂದಾಗ ಲೈಫ್ ಅಷ್ಟು ಸುಲಭ ಅಲ್ಲ. ಓಡಾಡೋರೇ ತುಂಬ ಕಷ್ಟಪಡ್ತಾರೆ. ಓಡಾಡೋರೇ ನನ್ನ ಕೈಲಿ ಆಗಲ್ಲ, ನಂಗೆ ಎರಡು ಸಾರಿ ಓಡಾಡಿದ್ದೀನಿ, ಇನ್ನೊಂದನೇ ಸಾರಿ ಹೇಳ್ಬಿಟ್ರೆ ನೀನು ಹೋಗಲ್ಲ ಅಂತ ಹೇಳ್ತಾರೆ. ಅದೇ ನಾವು ಹೋಗಲ್ಲ ಅಂದರೆ ನಿಂದೇ ಲೈಫು, ನೀನೇ ಅನುಭವಿಸ್ತಾ ಇರೋಳು, ನೀನೇ ಮಾಡ್ಕೋಬೇಕು. ಮತ್ತು ಹೋಗಲ್ಲ ಅಂದರೆ ಏನು ಕ್ವಶನ್ನು, ಅದನ್ನು ಯಾರಿಗೂ ಕೇಳೋಕ್ಕಾಗಲ್ಲ ನಾವು. ಸೊ ಇಂಥ ಲೈಫ್ ನಿಭಾಯಿಸ್ಕೊಂಡು ಬಂದಿದ್ದು ತುಂಬ ಹಾರಿಬಲ್, ಲೈಫೇ ಹಾರಿಬಲ್. ಹುಡ್ತಾ ಬೆಳೀತಾ ಆ ಥರ, ಮದುವೆ ಆದಮೇಲೆ ಈ ಥರ, ಆ್ಯಕ್ಸಿಡೆಂಟ್ ಆದಮೇಲೆ ಆ ಥರ, ಕೈಯ ಕೈ ಆಪ್ರೇಷನ್ ಆದಮೇಲೆ ಇನ್ನೊಂದು ಥರ, ಅದು ಆಗಿ ಆಶ್ರಮಕ್ಕೆ ಹೋದಾಗ ಅದೊಂಥರ ಲೈಫು. ಅಲ್ಲಿಂದ ಮತ್ತೆ ಈ ಮನೆಗೆ ಬರ್ತೀನಿ. ಈ ಮನೆಗೆ ಬಂದಾಗ ಅಡ್ವಾನ್ಸ್ ದುಡ್ಡೆಲ್ಲ ನನಗೆ ಅವರು ಇವರೆಲ್ಲ ನಂಗೆ ಹೆಲ್ಪ್ ಮಾಡಿರೋದು ಅಡ್ವಾನ್ಸ್ ದುಡ್ಡು. ಮತ್ತು ಮನೆ ಬಾಡಿಗೆಗೂ ಯಾರೋ ಒಬ್ಬರು, ನಿಜವಾಗ್ಲೂ ಹೇಳಬೇಕು ಅಂದರೆ ದೇವರು ಯಾವ ಇದ್ರಲ್ಲಿ ಕೊಟ್ಟನೋ ಗೊತ್ತಿಲ್ಲ, ಇಂಥ ಕಷ್ಟ ಕೊಟ್ಟಿದ್ದಾನೆ. ಬಟ್ ನನಗೆ ದುಡ್ಡೇ ಇಲ್ವೇನಪ್ಪ ಅನ್ನೋ ಟೈಮ್ಗೆ ಯಾರಾದರೂ ಒಬ್ಬರು ದೇವ್ರ ಥರ ಸಿಕ್ಬಿಡ್ತಾರೆ ನನಗೆ. ಸೊ ಅದರಿಂದ ನಾನು ಬದುಕ್ತಾಯಿದ್ದೀನಿ. ಯಾಕಂದರೆ ನಾನು ಹಾಸ್ಪಿಟ್ಲಲ್ಲಿ ಇರೋ ಟೈಮಲ್ಲಿ ನನಗೊಬ್ಬರು ಅಪಾರ್ಟ್ಮೆಂಟಲ್ಲಿ ಇರೋ ಒಂದು ಮಂಗಳೂರವರು, ಅಜ್ಜಿಯವರು, ಸ್ವಲ್ಪ ಏಜ್ ಆಗಿದೆ. ಸೊ ಇಬ್ಬರು ಸಹಾಯ ಮಾಡಿದ್ದು ಅಪಾರ್ಟ್ಮೆಂಟಲ್ಲಿ. ಇಬ್ಬರಲ್ಲಿ ಫಸ್ಟ್ ಒಂದು ಕೇರಳ ಸ್ಟೋರಿ. ಕೇರಳಕ್ಕೆ ಒಬ್ಬರು ಟ್ರೀಟ್ಮೆಂಟಿಗೆ ಕರ್ಕೊಂಡೋಗಿದ್ರು. ಈ ಕೇರಳ ಸ್ಟೋರಿ ನೀವು ಕೇಳಲೇಬೇಕು, ಏನೇನಾಯಿತು ಅಂತ. ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಅವರು ನನಗೆ ಒಂದು ಲಕ್ಷದ ಗಂಟೆ ಹೆಲ್ಪ್ ಮಾಡಿದರು, ಟ್ರೀಟ್ಮೆಂಟಿಗೂ ಕರ್ಕೊಂಡೋಗಿದ್ರು. ಬಟ್ ಆ ಟ್ರೀಟ್ಮೆಂಟ್ ಸಕ್ಸಸ್ ಆಗಲಿಲ್ಲ. ಅದೇನಾಯಿತು ಕತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಇಬ್ಬರು ಅಪಾರ್ಟ್ಮೆಂಟಲ್ಲಿ ಹೆಲ್ಪ್ ಮಾಡಿದರು ಅನ್ನಲ್ಲ, ಇನ್ನೊಬ್ಬರು ಬಂದು ಮಂಗಳೂರವರು, ಅವ್ರ ಫ್ರೆಂಡೇ. ಅವ್ರಿಗೆ ನನ್ನ ಮ್ಯಾಟರೆಲ್ಲ ಗೊತ್ತಿರೋದ್ರಿಂದ ಅವರು ನನಗೆ ಅವಾಗವಾಗ ಹತ್ತು ಸಾವಿರ ಇಪ್ಪತ್ತು ಸಾವಿರ ಈ ಥರ ಹೆಲ್ಪ್ ಮಾಡ್ಕೊಂಡು ಬಂದಿದ್ದಾರೆ. ಯಾರು ಹತ್ತು ಹತ್ತು ರೂಪಾಯಿ ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ ಜನ. ನನಗೆ ಆಪ್ರೇಷನ್ ಆಗಿದ್ದ ಟೈಮಲ್ಲಿ ಮತ್ತು ನಾನು ಎಷ್ಟು ದಿನ ಹಾಸ್ಪಿಟ್ಲಲ್ಲಿದ್ದೆ ಅವಾಗೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ಈ ಮನೆಗೆ ಬಂದಾಗೂ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾ ಮಾಡ್ತಾ ಬಂದಿದ್ದಾರೆ. ನಿಜವಾಗ್ಲೂ ನನ್ನ ಕಷ್ಟ ಅಂದಿದ ತಕ್ಷಣ ದೇವ್ರು ಯಾವುದೋ ಒಂದು ರೂಪದಲ್ಲಿ ನನಗೆ ಸಿಕ್ಬಿಡ್ತಾ ಇದ್ದ. ಸೊ ತುಂಬ ಖುಷಿ ಇದೆ ಅದರಿಂದ. ಕೇರಳ ಸ್ಟೋರಿ ನೀವು ಕೇಳಲೇಬೇಕು, ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತಿದೆ.